ಪಂಡಿತ್ರೆ, ಏನು ಮನೆ ಕಡೆಗೆ ಬರ್ನೇ ಇಲ್ವಲ್ಲ ನೀವು?
ಏನು ಮಾಡೋದು ಬುಂಡಮ್ಮರೇ, ಹೊಸಿ ಕೆಲಸ ಇತ್ತು, ಬರೋಕ್ಕಾಗ್ಲಿಲ್ಲ, ಬೇರೆ ಕಡೆ ಎಲ್ಲ ಹೋಗಿದೆ. ಏನು ಸಮಾಚಾರ ಹೇಳಿ.
ಅದೇ ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಅವರು ಏನಾರು ಒಳ್ಳೇದು ಕೆಟ್ಟದ್ದು ಹೇಳ್ ಕಳಿಸ್ತೀವಿ ಅಂತ ಅಂದ್ರಲ್ಲ, ನೀವು ಉಳ್ಕಂಡ್ರಿ. ಹಂಗೂ ನಾನು ಸಂಜೆಯಲ್ಲಿ ಮನೆ ತಕ್ಕ ಬಂದಿದೆ, ನಿಮ್ಮ ಹೆಡ್ತಿ ಇತ್ತು, ಪಟ ಪಂಡಿತರು ಇದ್ದಾರ ಅಂತ ಕೇಳಿದೆ. ಇಲ್ಲ ಅವರದೆಲ್ಲ ಹೋಗವ್ರೆ ಅಂತು. ಇನ್ನೇನು ನಾನು ಏನು ಮಾತಾಡಿಲ್ಲ, ನಿಮ್ಮ ಮನೆಯವ್ರ ಕೊಟ್ಟೆ ಬಂದ್ಬಿಟ್ಟೆ. ಅದಕ್ಕೆ ಏನಂದ್ರು?
ನೋಡಿ ಬುಂಡಮ್ಮರೇ, ನೀವೇನು ಭಯಪಡ್ಬೇಕಾಗಿಲ್ಲ ಸರಿಯಾ? ಆ ಹುಡುಗಿ ನಿಮ್ಮ ಮನೆ ಸೊಸೆ ಆಗೋದಂತೂ ಪಕ್ಕಾ ಆಗೋಯ್ತು.
ಏನು ಪಂಡಿತಪ್ಪ, ಇದೇ ನಿಂಗೆ ಹೇಳ್ತದೆ ಇಷ್ಟಿದಾಗಿ?
ಹ್ಞೂ, ನಾನು ಹೇಳ್ತಿರೋದು ನಿಜ, ಆ ಹುಡುಗಿನೇ ನಿಮ್ಮ ಮನೆ ಸೊಸೆ ಸರಿಯಾ?
ಹಂಗಲ್ಲ ಕಣಪ್ಪ, ನಾಳೆ ದಿವಸಕ್ಕೆ ಈ ನನ್ನ ಮಗ ಪೆದ್ದ ಅಂತ ಗೊತ್ತಾಗ್ಬಿಟ್ರೆ ಬಂದೋಳು ಇನ್ನು ಬಾಳಳ ಹೆಂಗೆ ಏನು ಅಂತ ಇವತ್ತೇನೋ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಡ್ಬೋದು. ನಾಳೆ ದಿವಸಕ್ಕೆ ನಾವು ಸುಳ್ಳು ಹೇಳ್ಬಿಟ್ಟು ಸಂಸಾರ ಮಾಡ್ಸಕ್ಕಂತದಪ್ಪ. ಇವ್ನು ಪೆದ್ದ ಅಂತ ಗೊತ್ತಾದಾಗ ಅವಳು ನಾನು ಇರಕ್ಕೆ ಏನು ಅನ್ಕೊಂಡು ಆಟ ಮಾಡ್ಕೊಂಡು ಹೊಂಟೋಗ್ಬಿಟ್ಟಾಗ ಮಾನ ಮರುವದಿ ಉಳ್ಕೊಂಡದ ಅಂತ ರಾತ್ರಿಯಿಂದ ಅದನ್ನೇ ನಮ್ಮ ಅಕ್ಕನ ಕುಟ್ಟಿ ಹೇಳ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನಪ್ಪ ಎಂತಪ್ಪ ಹೆಂಗಪ್ಪ ಮಾಡೋದು ಅಂದ್ಬಿಟ್ಟು.
ನೋಡಿ, ಅದ್ರ ಬಗ್ಗೆ ನೀವೇನು ಭಯಪಡಬೇಡಿ ಅಂತ ನಾನು ಹೇಳ್ತೇವೆ ತಾನೇ, ಸುಮ್ಮನಿರಿ. ನೋಡಿ, ನೆನ್ನೆ ದಿವಸ ಅದಕ್ಕಾಗೆ ನಾನು ಹೋಗಿದ್ದೆ. ಮೊನ್ನೆ ದಿವಸ ನೀವು ನೋಡ್ಕೊ ಬಂದ್ರಲ್ಲ, ಆವತ್ತು ಅವರು ಎಲ್ಲ ಮನೆ ಜನ ಎಲ್ಲ ಕುತ್ಕೊಂಡು ಮಾತಾಡವ್ರೆ. ಅದೇ ನಿಮ್ಮ ಹುಡುಗ ನೀವೇನೋ ಹೇಳ್ಕೊಟ್ಟಿದ್ದೆ ಹೇಳ್ತಿತ್ತಂತಲ್ಲ, ಅದಕ್ಕೆ ಅವ್ರಿಗೆ ಅನುಮಾನ ಬಂದ್ಬಿಟ್ಟು ನಾನು ಮುಂದಾಗೆ ಹೇಳಿದ್ದಲ್ಲ ಒಯ್ಯನ್ಗೆ, ರಾಮಯ್ಯನ್ಗೆ, ಹುಡುಗಿಯರು ಅಪ್ಪನಿಗೆ, ಅವರು ಕುಂತ್ಕೊಂಡು ಮನೆಯವ್ರ ಕುಟ್ಟೆಲ್ಲ ಮಾತಾಡ್ಬಿಟ್ಟು ಇವನೊಂಚೂರು ಪೆದ್ದ ಅನ್ನೋ ವಿಷಯವ ಮನೆ ಜನಕ್ಕೆ ಹುಡುಗಿಗೆಲ್ಲ ಹೇಳವ್ರೆ ಸರಿಯಾ? ಎಲ್ಲ ಹೇಳಿ ಒಪ್ಕೊಂಡವ್ರೆ. ನೀವೇನು ಭಯಪಡಬೇಡಿ, ಸುಳ್ಳು ಹೇಳ್ಬಿಟ್ಟು ನೀವು ಮದುವೆನೂ ಮಾಡ್ಕೊತಾ ಇಲ್ಲ, ನಾಳೆ ದಿವಸಕ್ಕೆ ಏನು ತೊಂದರೆನೂ ಆಯ್ಕಿಲ್ಲ. ಇನ್ನೇನು ಬುಂಡಮರೆ, ನನ್ನ ಮಾತಿನಂತೆ ನಾನು ಇವತ್ತು ನಡ್ಕೊಂಡಿವ್ನಿ, ನನಗೂ ಒಂಥರ ಸಮಾಧಾನ. ಅದುವೇ ಪಾಪ ಅವರು ಬಡವರು, ನೀವೇ ಒಳ್ಳೆ ಜನ, ಹೆಂಗೋ ಒಳ್ಳೆತನ ಒಳ್ಳೊಳ್ಳೆಯವ್ರಿಗೆ ಒಳ್ಳೊಳ್ಳೆ ಸೇರ್ಕೊಂಡ್ರೆ ಸರಿ ಅಂತ ನನಗೂ ಇವತ್ತು ಒಳ್ಳೆ ಮನ್ಸಿಗೆ ನೆಮ್ಮದಿ ಸಿಕ್ಕದೆ ಸರಿಯಾ? ಹುಡುಗಿನೂ ಭಾಳ ಗುಣವಂತೆ, ನಿಮ್ಮ ಮನೆಗೆ ಏಳು ಮಾಡಿಸ್ತಾಳಂಗೆ. ಈಗ ನಿಮ್ಮ ಮಗಳು ಪೆದ್ದಿ, ನಿಮ್ಮ ಮಗನೂ ದಡ್ಡ, ನಿಮ್ಮ ಗಂಡನೂ ದಡ್ಡ ಸರಿಯಾ? ಅಂಥವ್ರ ಮಧ್ಯದಲ್ಲಿ ನೀವು ಹೆಂಗೆ ಇಲ್ಲಿ ಗಂಟ ಆಟ ಚಲುವಾಗಿ ಜೀವನ ಮಾಡ್ಕೊ ಬಂದ್ರು ಅದನ್ನ ಉಳಿಸ್ಕೊ ಹೋಯ್ತಾಳೆ ಆ ಹುಡುಗಿ. ಭಾಳ ಒಳ್ಳೆ ಹುಡುಗಿ, ಒಳ್ಳೆ ಗುಣವತೆ ಸರಿಯಾ?
ಅದೇ ಅಲ್ವಪ್ಪ, ಅದೆಲ್ಲ ಬೇಕಾಗಿರೋದು. ನಿಮಗೆ ಗೊತ್ತು ನನ್ನ ತಂಗಿ ಯಾವ್ಯಾವ ಮಟ್ಟಿಗೆ ವನವಾಸತ್ತವಳೆ ಅವ ಏನು ಸೇರಿ ಅಂತ ನಿಮಗೆ ಗೊತ್ತಲ್ಲ. ಅದಕ್ಕೆ ಕಣಪ್ಪ ದೇವ್ರ ದಯದಿಂದ ಒಂದು ಒಳ್ಳೇದೊಂದು ಆಗ್ಬಿಟ್ರೆ ಸಾಕು ಕಣ್ ಪಂಡಿತಪ್ಪ. ಹಾಗಾದ್ರೆ ಪೆದ್ದ ಅಂತ ಅಂದ್ರುವೆ ಒಪ್ಕತ್ತು ಹುಡ್ಗಿ, ಏನು ಮಾತಾಡ್ನಿಲ್ವಾ?
ಏನು ಮಾತಾಡಿಲ್ಲ, ಎಲ್ಲನೂ ಕುಂತ್ಕೊಂಡು ಮಾತಾಡ್ರಂತೆ ಅವರು. ನಾನು ಕೇಳೇಬಿಟ್ಟೆ, ನೋಡವ ಒಂಚೂರು ಪೆದ್ದು, ಮನೆ ಕಡೆ ಮಾತ್ರ ಬೇಕಾದಂಗೆ ಬದುಕಟ ಬಾಟ ಎಲ್ಲ ಚೆನ್ನಾಗದೆ, ಅವಮ್ಮ ತಾಯಿಗಿಂತ ಹೆಚ್ಚಾಗಿ ನೀನು ನೋಡ್ಕೊತದೆ ಅಂತ ನಾನು ಹೇಳಿನಿ ಬುಂಡಮರೆ. ದಯವಿಟ್ಟು ಆ ಹುಡುಗಿಗೆ ಏನು ತೊಂದರೆ ಕೊಡ್ದಂಗೆ ನೀವು ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ಮದು ಅಷ್ಟೇ ನಾನು ಕೇಳ್ಕೊಳ್ಳೋದು.
ನೋಡ್ ಪಂಡಿತಪ್ಪ, ಇನ್ನೇನಪ್ಪಕ್ಕಪ್ಪ, ಹೆಂಗೋ ನನ್ನ ಮಗನಿಗೆ ಒಂದು ಹೆಣ್ಣು ಸಿಕ್ಕರು ಸಾಕು ಸಾಕು ಅಂತಿದೆ. ಸದ್ಯಕ್ಕೆ ಹೆಂಗೋ ಭಗವಂತನ ದಾರಿ ತೋರಿ ಒಂದು ಹೆಣ್ಣು ತೋರ್ಸದೆ. ಆ ಮಗಳನ್ನ ನನ್ನ ಮಗಳಿಗಿಂತ ಹೆಚ್ಚಾಗಿ ನಾನು ಚೆನ್ನಾಗಿ ನೋಡ್ಕೊತೀನಿ ಸರಿಯಾ ಪಂಡಿತಪ್ಪ? ನೀನು ತೋರ್ಸ್ಕೊಟ್ಟಿದೀಯೇ, ನಿನ್ಗೊಂದು ಮಾತು ಅನಿಸ್ದಂಗೆ ನಾನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನನ್ನ ಮನೆ ಮಗಳನ್ನಂಗೆ ನಾನು ನೋಡ್ಕೊತೀನಿ ಕಣಪ್ಪ. ಇದೇ ಮಾತು ಇವತ್ತೆಯ ತಿಳ್ಕೊಬಿಡು. ಮದುವೆ ಮುಂಜಿಗೆಲ್ಲ ಹೆಂಗ್ ಮಾಡಾರಂತೆ ಏನಂತೆ?
ಪಾಪ ಎಲ್ಲಿ ತಂದರು ಬಡವರು, ಅದಕ್ಕೆ ಹೊಸಿ ಗೌರಿ ಕಳೀಲಿ ಅಂತಿದ್ರು. ಅದಕ್ಕೆ ಗೌರಿ ಗಿೌರಿ ಕಳಿಯಗಂಟು ಬೇಡ, ನಾನು ಹೋಗಿ ಕುತ್ಕೊಂಡು ಅವ್ರು ಕುಟ್ಟು ಮಾತಾಡ್ಬಿಟ್ಟು ಯಾವತ್ತೂ ಹೇಳ್ತೀನಿ ಕಣಪ್ಪ ಅಂದ್ಬಿಟ್ಟು ಬಂದೆ. ಹೆಂಗೆ ಮಾಡೋದು, ಈಗ ಮಾಡ್ಕೊಡಕ್ಕೆ ಅವರು ಸಿ ಕೈ ತುಂಡಾಗ್ಬಿಟ್ಟಿದ್ದದಂತೆ.
ಪಂಡಿತ್ರೆ, ಇವತ್ತು ಬೇಕಾದಂಗೆ ಭಗವಂತ ನಮಗೆ ಸಿರಿ ಸಂಪತ್ತು ಎಲ್ಲನೂ ಕೊಟ್ಟವನೆ, ಒಟ್ಟಿಗೆ ನೆಮ್ಮದಿ ಅನ್ನೋದಿಲ್ಲ. ನನ್ನ ಗಂಡ ಹೋಗ್ಬಿಟ್ಟು ಗೋಲಿ ಆಡ್ತಾ ಕುಂತಾನೆ ಅಲ್ಲಿ ಬೀದಿಲಿ, ನಾಚಿಕೆ ಆಯ್ತು ನನಗೆ. ನನ್ನ ಗಂಡ ಒಬ್ಬ ದಡ್ಡ, ಅಯ್ಯೋ ಹುಟ್ಟೋ ಮಕ್ಳಾರೆ ಬುದ್ಧಿವಂತರು ಹುಟ್ರು ಸಾಕು ಅಂತ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಕೈ ಮುಗ್ದೆ. ಯಾವ ದೇವ್ರಿಗೂ ಕರುಣೆ ಅನ್ನೋದು ಬರ್ನಿಲ್ವೋ ಏನೋ. ನನ್ನ ಮಕ್ಕಳು ಎರಡೂ ಪೆದ್ದ, ಅದು ನನ್ನ ಮಗ ಹುಡ್ತ, ಅವನು ಪೆದ್ದ. ಹೆಂಗೋ ಇನ್ನೊಂದು ಹುಟ್ಟದ್ ನೀರು ನಿಂತು ಬಸ್ರಿ ಅದೇ ಅಂದಾಗ್ಲೇ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಕೈ ಮುಗ್ದೆ. ಇದ್ದಾರು ಬುದ್ಧಿವಂತ ಯಾರು ಸಾಕಲ್ಲಪ್ಪ, ನನ್ನ ಗಂಡು ದಡ್ಡ, ನನ್ನ ಮಕ್ಕಳು ದಡ್ಡ ಆಗ್ಬಿಟ್ರೆ ನನ್ನ ನನ್ನ ಪರಿಸ್ಥಿತಿ ಏನು ಅನ್ಕೊಂಡು ನಾನು ಅಷ್ಟೊಂದು ದೇವ್ರುಗಳು ಬೇಡ್ಕೊಂಡೆ. ಯಾರಿಗೂ ನನ್ನ ಮೇಲೆ ಕರುಣೆ ಬರ್ನಿಲ್ಲ. ಅಂಥದ್ರಲ್ಲಿ ಇವತ್ತು ಹೆಂಗೋ ಬುದ್ಧಿವಂತ ಸೊಸೆ ನನ್ನ ಮನೆಗೆ ಬತ್ತವಳೆ ಅಂದ್ರೆ ಅದು ನನ್ನ ಭಾಗ್ಯ ಕಣಪ್ಪ, ನನ್ನ ಭಾಗ್ಯ. ನನ್ನ ಒಂಟಿ ಕೈ ಕಣಪ್ಪ, ಒಂಟಿ ಕೈ. ಎಷ್ಟೇ ಆಸ್ತಿ ಪಾಸ್ತಿ ಬದುಕಾಟ ಬಾಟ ಏನಿದ್ರು ಹೆಣ್ಗೆ ಒಂದು ಧೈರ್ಯ ಕೊಡೋರು ಒಬ್ರು ಮನೇಲಿಲ್ಲ ಅಂದರೆ ಕಷ್ಟ. ಅದಕ್ಕೆ ಅಲ್ವಾ ನಮ್ಮ ಅಕ್ಕನ ಇಲ್ಲೇ ಕರ್ಕೊಬಂದು ಇರ್ಸ್ಕೊಂಡಿದ್ದು. ನನಗೆ ಏನು ಮಾಡಬೇಕು ಅಂತ ಕೈಯೇ ನನಗೆ ತಲೆನೇ ಓಡ್ತಿತ್ತಿಲ್ಲ ಕಣ್ಮಗ ಕಣ್ಮ ಪಡಿತ್ರೆ. ಅದಕ್ಕೆ ಕರ್ಕೊಬಂದು ನಮ್ಮ ಅಕ್ಕನ ಇರ್ಸ್ಕೊಂಡೆ. ಸದ್ಯಕ್ಕೆ ಅವ್ರು ಏನು ಮಾಡೋದು ಬೇಡ, ಹೆಣ್ಣು ಕೊಡಕ್ಕೆ ಒಪ್ಕೊಂಡ್ರೆ ಅದೇ ನನ್ನ ಪುಣ್ಯ, ಅದೇ ನನ್ನ ಪುಣ್ಯ ಕಣಪ್ಪ. ನೋಡಿದ್ರೆ ನೋಡಿದ್ರೆ ನಿಮ್ಮ ಗೌಡ್ರು ಏನು ಮಾಡ್ತಾ ಇದಾರು?
ಓ ಬಾಗ್ಲ ಕೂತ್ಕೊಂಡು ಗೋಲಿ ಆಡ್ತಾವ್ರಲ್ಲ, ಮಾತಾಡಿಸ್ದೆ, ಬನ್ನಿ ಒಳಿಕಾರಿ ಎದ್ದಿ ಅಂತ. ಬತ್ತೀನಿ ನಾಲ್ಕು ಆಟ ಆಡ್ಬಿಟ್ಟು ಅಂದ್ರು. ಏನು ಮಕ್ಳಂಗೆ ಹಿಂಗೆ ಆಡ್ತಾರೆ ಹೆಂಗೆ ಪಾಪ ಇವ್ರು ಎಲ್ಲರೂ ಕಟ್ಕೊಂಡು ನೀವು ಅನ್ವ ಸತ್ತಿದ್ರು. ಅದೇ ನನಗೆ ಸೂಚನ್ಕ ಮಾತ್ರ. ನಿಮ್ಮನೆ ಗೌಡ್ರಿಗೆ ಹೆಂಗೆ ಮದುವೆ ಮಾಡ್ಬಿಟ್ರು ಪೆದ್ರು ಅಂತ ಗೊತ್ತಿದ್ರು.
ಹಿಂಗೆ ಕಣಪ್ಪ. ಈಗ ನೋಡಿ ನೀವು ನೀನು ನಮ್ಮನೆ ಪರಿಸ್ಥಿತಿ ಹೆಂಗಾಗದೆ ಅಂತ. ಹಂಗೆಯ ಅದೇ ಕತೆ. ಆ, ನಾವು ಬಡವರಪ್ಪ, ಬಡವರು ಅಂದರೆ ಒಂದು ಗುಡಿಸ್ಲು ಇಲ್ಲ ನಮ್ಮದು, ಗುಡಿಸ್ಲು ಇಲ್ಲ ಕಣಪ್ಪ. ನಾವು ದೂರ ದೂರದಿಂದ ಬಂದು ಬಂದ್ಬಿಟ್ಟು ಒಂದು ಎಲೆನೂ ಇತ್ತಿತ್ತಿಲ್ವಾ. ನಮ್ಮ ಅಪ್ಪನು ನಮ್ಮ ಅವನುವೇ ಊರು ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗ್ತಿದ್ರು. ಆಗ ನಮ್ಮ ಅಪ್ಪನು ನಮ್ಮ ಅವನು ನಿಯತ್ತಾಗಿರೋ ಮೊದಲಿಗೆ ಮರದಡಿಲಿ ಕೂತ್ಕೊ ಮರದಡಿಲೇ ಇದ್ದೋ ಕಣಪ್ಪ. ಒಂದು ಎರಡು ವರ್ಷ ಮರದಡಿಲೇ ಮನೆ ಕಂಡು ಕಾಲ ಕಳ್ದು. ಆಗ ಆ ಪಟೇಲಪ್ಪ ನೋಡ್ಬಿಟ್ಟು ಅವ್ರ ಊರು ಪಟೇಲಪ್ಪ ಇವು ಅಮ್ಮನು ವೈನು ಇಷ್ಟು ನಿಯತ್ತಾಗ ಅವರಲ್ಲ ಅಂದ್ಬಿಟ್ಟು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಖುಷಿ ಪಟ್ಕೊಂಡು ಒಂದು ಇಷ್ಟು ಅಗಲ ಒಂದು ಗುಡ್ಸ್ಲು ಕಟ್ಕೊಳ್ಳೋ ಜಾಗ ಕೊಟ್ರು ಪಾಪ. ಅದ್ರಲ್ಲೇ ಕಟ್ಕೊಂಡು ಆಮ್ಲೆ ಗಂಜಿ ಕುಡ್ಕೊಂಡು ಕಾಲ ಕಳೀತಿದ್ದು. ಅಷ್ಟೊತ್ತಿಗೆ ಇವ್ರು ಬಂದರು ನೋಡಕ್ಕೆ. ಸುಮಾರಾಗಿ ಅನುಕೂಲವಾಗಿದ್ರಲ್ಲಪ್ಪ, ಅನುಕೂಲವಾಗಿದ್ರಲ್ಲ. ಅದಕ್ಕೆ ಪೆದ್ನೋಗಿದ್ನೋ ಮದುವೆ ಮಾಡ್ರೆ ಸಾಕು, ನಮ್ಮ ಅಕ್ಕನ ಮದುವೆಯಾಗ ಒಂದು ಎರಡು ಮೂರು ವರ್ಷ ಆಗಿತ್ತು. ನಮ್ಮ ಅವ್ವನಿಗೂ ಹುಷಾರು ತಪ್ಪಿಟ್ಲು. ಇನ್ನೇನು ನಾನು ಸತ್ತೋಗ್ಬಿಟ್ರೆ ನನ್ನ ಮಗಳನ್ನ ಮದುವೆ ಮಾಡೋರು ಯಾರು, ನನ್ನ ಮಗಳು ದಿಕ್ಕ್ಯಾರು ಅಂತ ನಮ್ಮ ಅವ್ವ ಏತ್ನೆ ಗಂಟೋಸ್ಕೊಬಿಟ್ಲು. ಅದೇ ಸಮಯಕ್ಕೆ ಇವರು ನೋಡಕ್ಕೆ ಅಂತ ಬಂದರು. ನಮ್ಮ ಅವನು ಪೆದ್ನೆ ಅಲ್ವಾ, ನಮ್ಮ ಅವನು ಪೆದ್ನೆ ಕಣಪ್ಪ, ವಂಶ ಪರಂಪರೆವಾಗಿ ಪೆದ್ ಪೆದ್ಗಳೇ ಹುಟ್ಟಿರೋದು ಇಲ್ಲಿ ಗಂಟ್ಲುವೇ. ಆಗ ನಮ್ಮ ಅತ್ತೆ ಚಾಟ್ ಚುಟ್ಟು ನನಗೆ. ಆಗ ನಮ್ಮ ಅತ್ತೆನೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡ್ರು. ಬಡಿಸ್ತಾನಕ್ಕೆ ನಾನು ಕಟ್ಕೊಂಡು ನಮ್ಮ ಅತ್ತೆ ಎಲ್ಲನೂ ಹೇಳ್ಕೊಟ್ಲು ಪಾಪ, ಹಿಂಗೆ ಮಾಡಬೇಕು ಹಿಂಗೆ ವ್ಯವಹಾರ ಮಾಡ್ಬೇಕು ಅಂತ ಎಲ್ಲನೂ. ನಮ್ಮ ಅತ್ತೆ ಗಂಟ ನಮ್ಮ ಅತ್ತೆ ಮಾಡ್ತು. ನಮ್ಮ ಅತ್ತೆ ಸತ್ ಮೇಲೆ ನಾನು ಹೆಂಗೋ ನಿಭಾಯಿಸ್ಕೊಂಡು ಇಲ್ಲಿ ಗಂಟ ಬಂದಿನಿ ಅಪ್ಪ. ಇನ್ನು ಮುಂದಕ್ಕೆ ಬರೋಳು ಅವಳು ಬುದ್ಧಿವಂತೆ ಆಗಿ ಹೆಂಗೋ ನಮ್ಮ ಮನೆ ನಡ್ಸ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ. ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳ್ದಂಗೆ ಚೆನ್ನಾಗಿ ಹೋಗ್ಬಿಟ್ರೆ ಸಾಕು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವಳು ಏನಾರ ಒಂಚೂರು ಅದ್ಗೆಟ್ಟು ಹೋದ್ರೆ ನಮ್ಮ ಸಂಸಾರ ಹಾಳಾಗೋಯ್ತದೆ ಕಣ್ಮಗ ಕಣ್ಪಂಡಿತ್ರೆ. ಅದಕ್ಕೆ ಆ, ನಾನು ಇರೋ ವಿಷಯ ಹೇಳ್ಬಿಟ್ರೆ ಸರಿ ಅನ್ಕೊಂಡು ಅದನ್ನೇ ಯತ್ನೆ ಮಾಡ್ತಿದ್ದೆ. ನಾಳೆ ದಿವಸಕ್ಕೆ ಇವ ಸುಳ್ಳು ಹೇಳ್ಬಿಟ್ಟು ಮಾಡ್ಕೊ ಬಂದ್ಬಿಟ್ರುವೆ, ನಾಳೆ ದಿವ್ಸಕ್ಕೆ ಗೊತ್ತಾದಾಗ ಸುಮ್ಮನೆ ಬಿಟ್ಟಾರ ನಮ್ಮನ್ನ, ಆಗ ಹೊಂಟೋಗ್ಬಿಡೋದು, ಆಗ ಜೀವನ ಹಾಳಲ್ವಪ್ಪ.
ಹಂಗಾಗಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಈಗೆಲ್ಲ ಮಾತುಕತೆ ಎಲ್ಲ ಆಗದೆ ಹೆಂಗೋ ನೀವು ನಿಮ್ಮ ಮನೆಗೆ ತಕ್ಕನಂತ ಸೊಸೆ, ನೀವೇನು ತಲೆಗೆಡ್ಸ್ಕೋಬೇಡಿ. ಒಟ್ಟಿಗೆ ಅದೊಂಚೂರು ಮದುವೆ ನೀವೇ ಮಾಡ್ಕೋಬೇಕಾದ ಪರಿಸ್ಥಿತಿನೂ ಬರ್ಬೋದು. ಯಾಕೆಂದರೆ ಇನ್ನೂ ಒಂದು ಕಿರಿ ಹುಡುಗಿ ಅದೇ ಪಾಪ. ಅವರು ಏನು ಎರಡು ಎಕರೆ ಕಲ್ಲಿನೆಲ್ಲ ಏನು ಬೆಳೆದರು ಬೆಳ್ಕೊಂಡ್ರೆ ಕಾಳೋ ಕಡ್ಡಿಯೋ ರಾಗಿಯೋ ಬೆಳ್ಕತ್ತಾರೆ. ಈ ಬರೀ ಅದು ಆಗಿಲ್ಲ ಮಳಿಲ್ದನಿಯ, ಅದಕ್ಕೆ ಹೊಸಿ ಕಷ್ಟಲ್ಲ ಅವ್ರೆ. ನೋಡಿ ನೀವೇ.
ಅಯ್ಯೋ, ಯಾವ್ದಾರ ಒಂದು ದೇವಸ್ಥಾನದಲ್ಲಿ ಮಾಡ್ಕೊಳಕ್ ಸುಮ್ಕಿರ್ ಪಡಿತಪ್ಪ. ಏನು ಬೆಟ್ಟಕ್ಕೆ ಸೀರೆ ಉಡ್ಸ್ಬಿಟ್ಟು ಸೈ ಅನ್ಸ್ಕೊಳಕ್ಕದ? ಆ ಮಾಡ್ಕೊಳ್ಳೋದು ಸುಮಾರಾಗಿ ಸಾಕು. ಆ, ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದ. ಏನು ಒಡವೆ ವಸ್ತ್ರ ಎಲ್ಲ ನಮ್ಮ ಮನೆನೇ ಬೇಕಾದಂಗೆ ಅವೆ, ಇನ್ಯಾರು ಕೊಡ್ತಿದೆ? ಏನೋ ನನ್ನ ಮಗಳು ಮದುವೆ ಮಾಡ್ರೆ ಹೊಸಿ ಕೊಟ್ಬಿಡ್ತೀನಿ, ಇನ್ನು ಮಿಕ್ಕಿದ್ದು ಇವಳಿಗೆ ಅಲ್ವಪ್ಪ. ಎಲ್ಲಾರ ನನ್ನ ಮಗಳಿಗೂ ಒಂದು ಗಂಡು ನೋಡಿ.
ಮೊದಲು ನಿಮ್ಮ ಮಗನ ಮದುವೆ ಅಲ್ಲಿ, ಆಮೇಲೆ ಎಲ್ಲಾರು ನೋಡಕ್ಕಾಯ್ತು. ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ.
ಅಷ್ಟು ಮಾಡಪ್ಪ, ಪುಣ್ಯ ಬರ್ತದೆ ನಿನಗೆ.
ಸರಿ, ಮತ್ತೆ ಒಂದು ಒಳ್ಳೆ ದಿವಸ ನೋಡ್ಕೊಂಡು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋದ. ಹೇಳ್ತೀನಿ, ಹಿಂಗೆ ಖರ್ಚು ಪರ್ಚು ಅವರೇ ಯಾಕೆ ಮಾಡ್ಕೊಂಡಾರಂತೆ ಕಣಪ್ಪ ಅಂತ. ಸರಿಯಾ?
ಹಾಂ ಸರಿ ಕಣ್ಪಡಿತ್ರೆ, ಅಷ್ಟು ಮಾಡಿ.
ಸರಿ ಸರಿ, ನಾನು ಬರ್ತೀನಿ ಮತ್ತೆ.
ಸರಿ, ಹೋಗ್ಬಿಟ್ಟು ಬನ್ನಿ. ಹಂಗಲ್ಲ ಕಣ್ಮಗ, ಮದುವೆನಾರು ಮಾಡ್ಕೊಡ್ಲಿ ಬಿಡು. ಆ, ನೀನು ಸರಿ ಬಿಡು, ಮದುವೆನೂ ಮಾಡ್ಕೊತೀನಿ ಅಂತ ಹೇಳವ. ಸುಮ್ಕಿರಕ್ಕ ಪಾಪ ಬಡವರು, ಇನ್ನೇನು ಮಾಡಿಯೇ, ಸುಮ್ಕಿರು, ನಾವೇ ಮಾಡ್ಕೊಳ್ಳೋದ. ದೇವ್ರು ಬೇಕಾದಂಗೆ ಕೊಟ್ಟವ್ರೆ, ಸುಮ್ಕಿರಕ್ಕ. ನೀನು ಸರಿ ಕಂದ್ಬಿಡು. ಅಲ್ಲ ಕಣ್ಣೆ, ಕೊಟ್ಟನೆ ಕೊಟ್ಟನೆ ಅನ್ಕೊಂಡು ಹಿಂಗೆ ಮಾಡಿದ್ರೆ ಸರ್ ಬಂದದ್ನೇ ಹೊಸಿ ಕೈಯ ಬಿಗಿಯಾಗಿ ಮಡಿಕೋ ಯಾವಾರ್ವ. ಓ ನೀನು ಸರಿ ಬಿಡು ಅಕ್ಕ, ಇನ್ನು ಯಾರು ಮಾಡ್ಬೇಕಾಗಿತ್ತು ನಾನು? ಸುಮ್ನಿರು. ಹೆಂಗೋ ಅಚ್ಚುಕಟ್ಟಾಗಿ ಒಪ್ಕೊಂಡ್ರಲ್ಲ, ಆ ಪೆದ್ದ ಅಂತ ಗೊತ್ತಾದ್ರೂ ಒಪ್ಕೊಂಡ್ರಲ್ಲ ಹೇಳು. ಯಾರು ಒಪ್ಕೊತಿದ್ರಕ್ಕ, ಯಾರು ಒಪ್ಕೊತಿದ್ರು? ನೋಡಕ್ಕೆ ಅಷ್ಟು ಚಂದನಾಗಿ ಲಕ್ಷ್ಮಿ ಕಳೆವು ಮಕವ ಒಸಿ ಚೆನ್ನಾಗಿದ್ದಾಳಕ್ಕ ಅಂತ ಹೆಣ್ಣು ನಮ್ಮ ಗುಂಡಣ್ಣನ ಒಪ್ಕೊಂಡಿರೋದು ಹೆಚ್ಚು. ಅಂತದ್ರಲ್ಲಿ ಅವಳಿಗೆ ಎಷ್ಟು ಮಾಡಿದ್ರು ಕಮ್ಮಿನೇ ಕಣಕ್ಕ ಬಿಡು. ಅವಳು ಯಾವುದೇ ಕಾರಣಕ್ಕೂ ಹಿಂಗೆ ಪೆದ್ದನ್ಗಾಗ್ಬಿಟ್ಟು ಹಿಂಗೆ ಅನ್ಭವಿಸ್ತೇನೆ ಅಂತ ಅವಳು ಬಾಯಲ್ಲಿ ಒಂದು ದಿವ್ಸಂಗೆ ಬರ್ಬಾರ್ದು ಕಣಕ್ಕ. ಹಂಗೆ ನೋಡ್ಕತೀನಿ ನಾನು ನನ್ನ ಸೊಸೆಯ. ಅಯ್ಯೋ ನೋಡ್ಕೊ, ಹಂಗಲ್ಲ ಕಣ್ಣೆ ನಾನು ಹೇಳ್ತಿರೋದು. ಯಾಕ ಹಂಗೂ ಇಲ್ಲ ಹಿಂಗೂ ಇಲ್ಲ, ಯಾರ ಮನೆಗೆ ಹೋಯ್ತಿದ್ರು ಅವಳು ನಮ್ಮ ಮನೆ ಬೆಳಗಕ್ಕಲ್ಲ ಒಬ್ಬತ್ತಿರೋದು. ಸುಮ್ಮನಿರು, ನಾವೇ ಖರ್ಚಾಕ ಮಾಡ್ಕೊಳ್ಳೋದ ಅದಕ್ಕೇನಂತೆ. ಸರಿ ಬಿಡವ, ಹೆಂಗೋ ಮಾಡ್ಕಡೆ, ದೇವ್ರು ಒಳ್ಳೇದು ಮಾಡ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.